ಎಲ್ಲರಿಗೂ ಸಂಜೆಯ ಶುಭ ನಮಸ್ಕಾರಗಳು. ಇವತ್ತು ಕಣಗಲ ಗ್ರಾಮದಲ್ಲಿ ಬರುವಂಥ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿಮಿತ್ತ ತಮ್ಮ ಗ್ರಾಮಕ್ಕೆ ಅಪ್ಪನಗೌಡ ಪಾಟೀಲ್ ಅವರ ನೇತೃತ್ವದ ಪ್ಯಾನಲ್ಗೆ ನಿಮ್ಮ ಆಶೀರ್ವಾದ ಬೇಕಂತ ಕೇಳ್ಕೊಳ್ಳಿಕ್ಕೆ ಬಂದಿದ್ದೇವೆ. ಈಗಾಗಲೇ ಶಶಿರಾಜ್ ಅವರು, ಪ್ರಕಾಶ್ ಪಾಟೀಲ್ ಅವರು, ಅಮರ್ ನಲ್ವಾಡೆ ಅವರು, ರಾಜೇಂದ್ರ ಪಾಟೀಲ್ ಅವರು ಭಾಷಣ ಮಾಡಿ ನಮ್ಮ ಪ್ಯಾನಲ್ಗೆ ಸಹಕಾರ ನೀಡಬೇಕಂತ ವಿನಂತಿ ಮಾಡಿಕೊಂಡ ನಾನು ಕೂಡ ವಿನಂತಿ ಮಾಡ್ತೇನೆ. ಬಹುಶಃ ಹೆಚ್ಚಿಗೆ ಹೇಳೋದು ಅವಶ್ಯಕತೆ ಇಲ್ಲ ಅಂತ ಭಾವಿಸಿದ್ದೇನೆ. ಕಳೆದ 3 ತಿಂಗಳಿಂದ ಜಯಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಶಶಿರಾಜ್ ಅವರು, ರವಿ ಅವರು, ಇನ್ನೂ ಅನೇಕ ಒಂದು ಗುಂಪು, ಮುಂಚೆಯವರೆಲ್ಲ Ramesh Katti ಅವರ ನೇತೃತ್ವದಲ್ಲಿ ಇದ್ದಂಥ ಒಂದು ಗುಂಪಿದು. ಅಲ್ಲಿ ನಮಗೇನು ಕೆಲಸ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಒಂದು TC ಕುಣಿಸ್ಲಿಕ್ಕೆ ಕೂಡ ಒಂದು ಡೈರೆಕ್ಟರ್ಗೆ ಅಧಿಕಾರ ಇಲ್ಲ, ಪವರ್ ಇಲ್ಲ. ಒಂದು ಕಂಬ ಕೂಡ ಹಾಕ್ಲಿಕ್ಕೆ ಅವ್ರಿಗೆ ಅಧಿಕಾರ ಇಲ್ಲ. ಹೀಗಾಗಿ ಅವರೆಲ್ಲ ಒಂದು ಗುಂಪಾಗಿ ಹೊರಗೆ ಬಂದರು. ಅವರೆಲ್ಲ ಬಂದವರು Anna Sahab Jolle ಅವರನ್ನ, ನಮ್ಮನ್ನ, balachandra jarkiholi ಅವರನ್ನ ಸಂಪರ್ಕ ಮಾಡಿ ನಾವು ಅವರಿಂದ ಹೊರಗೆ ಬರ್ತೀವಿ, ನೀವೆಲ್ಲ ನಮ್ಗೆ ಸಹಕಾರ ಕೊಡಿ, ನಾವು ರೈತರ ಪರವಾಗಿ ಕೆಲಸ ಮಾಡ್ತೀವಿ ಅಂತ ನಮಗೆಲ್ಲ ವಿನಂತಿ ಮಾಡಿದರು. ರೈತರಿಗೆ ಒಳ್ಳೇದಾಗಂಗಿದ್ರೆ, ಹುಕ್ಕೇರಿ ತಾಲೂಕಿಗೆ ಒಳ್ಳೇದಾಗಂಗಿದ್ರೆ ನೀವು ಹೊರಗೆ ಬನ್ನಿ, ನಾವು ನಿಮ್ಗೆ ಸಂಪೂರ್ಣವಾದ ಸಹಕಾರ ಕೊಡ್ತೀವಿ ಅಂತ ಹೇಳಿದ ರೀತಿಯಲ್ಲಿ ಅವ್ರಿಗೆ ಸಂಪೂರ್ಣವಾದ ಸಹಕಾರ ಕೊಟ್ಟಿದ್ದೀವಿ, ಬೆಂಬಲ ಕೊಟ್ಟಿದ್ದೀವಿ, ಪ್ರೋತ್ಸಾಹ ಕೊಟ್ಟಿದ್ದೀವಿ. ಆ ಹಿನ್ನೆಲೆಯಲ್ಲಿ ಇವತ್ತು 24 ಗಂಟೆಗಳಲ್ಲಿ TC ಬರ್ತಾ ಇದೆ. ಬಹುಶಃ 3 TC ಹೆಸರು ಹೇಳಿದ್ರೆ ಯಾರು, ಸಿಂಧೆ ಅವರು ಏನೋ 3 TC, Sanadi ಅವರ 3 TCಗಳನ್ನು ಕೂಡಿಸಿದಾರೋ ಎಲ್ಲಿ ನಿಮ್ಮ ಕಣಗಲ ಊರಲ್ಲಿ. ಇಂಥ ಸುಮಾರು TCಗಳನ್ನು ಈ ತಾಲೂಕಿನಲ್ಲಿ ಕುಣಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಅದಕ್ಕಾಗಿ ಹಿಂದೆ ಕೂಡ ನೀವು TC ತರಲಿಕ್ಕೆ ಭಾಳ ಹರಸಾಹಸ ಮಾಡಬೇಕಾಯ್ತು, ಒಂದು ಜೀಪ್ ಮಾಡಬೇಕಾಯ್ತು. ಆ ಜೀಪ್ನಲ್ಲಿ 10 ಜನ ಹೋಗ್ಬೇಕು. ಒಂದೇ ಸರಿ ಆದರೆ ಒಳ್ಳೇದು, ಇಲ್ಲ ಮತ್ತೆ ಎರಡನೇ ಸರಿ ಹೋಗ್ಬೇಕು, ಮೂರನೇ ಸರಿ ಹೋಗ್ಬೇಕು. ಯಾವಾಗೂ ಕೌಲ ಕೆಳಗೆ ಬೀಳ್ತೈತೆ ಆವಾಗ TC ತೊಗೊಂಡು ಬರ್ಬೇಕಾಯ್ತು. ಒಂದು ಸಲ ಕೌಲ ಬೀಳ್ತಿತ್ತು, ಒಂದು ಸರಿ ಕೌಲ ಹಂಗೆ ನಾವು ನಿಲ್ಬೇಕಾಯ್ತು. ಈಗ ಬೀಳ್ತೈತಿ ಕೌಲ, ಆಗ ಬೀಳ್ತೈತಿ. ಶಶಿರಾಜ್ ಕಾದ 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 ಕಡೆಗೆ ಈಗ ಹೊರಗೆ ಬಂದಾರ.
ಸೊ ಇದೆಲ್ಲ ನಿಮ್ಗೆ ಗೊತ್ತಿದ್ದ ವಿಚಾರ, ನಾವೇನು ಭಾಳ ಅವಶ್ಯಕತೆ ಹೇಳುವಂಥದ್ದು ಅವಶ್ಯಕತೆ ಇಲ್ಲ. ಏನಾಗಿದೆ ಸಮಸ್ಯೆಯಲ್ಲಿ, ಯಾಕೆ ಜನ ಹೊರಗೆ ಬಂದರು, ಹುಕ್ಕೇರಿ ತಾಲೂಕಿನ ಜನ ಯಾಕೆ ಬದಲಾವಣೆ ಬಯಸಿದ್ದಾರೆ, ಏನಾಗಿದೆ 30 ವರ್ಷಗಳಲ್ಲಿ ಅಂತ ನಿಮಗೆಲ್ಲ ಗೊತ್ತು, ನಮ್ಗಿಂತ ಹೆಚ್ಚು ಗೊತ್ತು. ಸೊ ಅದಕ್ಕೆ ಹೊಸ ಪ್ಯಾನಲ್ಗೆ, ಆ ಪ್ಯಾನಲ್ನಲ್ಲಿ ಶಶಿರಾಜ್ ಅವರು ಇರ್ತಾರೆ, ಇನ್ನೂ ಅನೇಕ ಜನ ಸ್ಪರ್ಧೆ ಮಾಡ್ತಾರೆ. ನಿಮಗೆಲ್ಲ 15 ಓಟ್ ಹಾಕಲಿಕ್ಕೆ ಅವಕಾಶ ಇದೆ, ಒಬ್ಬರಿಗೆ 15 ಮಂದಿನ ಆಯ್ಕೆ ಮಾಡಲಿಕ್ಕೆ ನಿಮ್ಗೆ ಅವಕಾಶ ಇದೆ. ಅವರಿಗೆ ಆಶೀರ್ವಾದ ಮಾಡಬೇಕು. ಏನು ಅಪ್ಪನಗೌಡ ಪಾಟೀಲ್ ಅವರ ಕನಸಿತ್ತು, ಅವರೆಲ್ಲ ಮಣ್ಣಿಂದ ಊಟ ತಂದು ಅದನ್ನೆಲ್ಲ ಸಕ್ಕರೆ ಕಾರ್ಖಾನೆ ಕಟ್ಟಿದ್ದಾರೆ, ವಿದ್ಯುತ್ ಸಹಕಾರಿ ಸಂಘ ಕಟ್ಟಿದ್ದಾರೆ. ಅದು ಮತ್ತೆ ಒಳ್ಳೆ ರೀತಿಯಿಂದ ಇರಬೇಕು, ರೈತರಿಗೆ ಅನುಕೂಲ ಆಗೋ ದೃಷ್ಟಿಯಿಂದ ನಾವು ಅವ್ರಿಗೆ ಬೆಂಬಲ ನೀಡ್ತಾ ಇದ್ವಿ. ತಾವು ದಯವಿಟ್ಟು ಅವ್ರಿಗೆ ಆಶೀರ್ವಾದ ಮಾಡಬೇಕು. ಅವ್ರು ಹೇಳ್ದಂಗೆ ಸುಮಾರು 80 TC ಕುಡಿಸ್ಯಾರ ಅವರು 3 ತಿಂಗಳಲ್ಲಿ 80-100 TCಯನ್ನು ಕುಡಿಸ್ಯಾರ. ಎಲ್ಲಿ ಲೋಡ್ ಆಗ್ತಾ ಇತ್ತು ಹೆಚ್ಚು ರೈತರಿಗೆ IP ಸೆಟ್ಗೆ, ಅಲ್ಲಿ ಸುಮಾರು 80 100 TCಗಳನ್ನು ಕುಡಿಸಿದ್ದಾರೆ. ಮುಂದೆ ಕೂಡ ಇನ್ನೂ ಹೆಚ್ಚು ಕೆಲಸ ಮಾಡಲಿಕ್ಕೆ ಅವರ ಆಸಕ್ತರಿದ್ದಾರೆ ಎಲ್ಲ ಡೈರೆಕ್ಟರ್ಗಳು. ದಿವಸ ಒಂದು ಕಡೆ ಎಲ್ಲರ ಅವರು ಒಂದು ನಿರಂತರ ಜ್ಯೋತಿಯನ್ನು ಉದ್ಘಾಟನೆ ಮಾಡ್ತಾರೆ. ಅದರಿಂದ ಭಾಳಷ್ಟು ತೋಟದ ಮನೆಯವರಿಗೆ ಲೈಟ್ ಸಿಗ್ತೈತೆ, ಅವರ ಮಕ್ಕಳು ರಾತ್ರಿ ಓದಲಿಕ್ಕೆ ಅನುಕೂಲ ಆಗ್ತದೆ ಅಂತ ಸುಮಾರು ಇಲ್ಲಿ ನನ್ನ ಲೆಕ್ಕಲೆ ಒಂದು 2000 ಜನಕ್ಕೆ ಮನೆಗೆ ಇಂಡಿವಿಜುವಲ್ ನಿರಂತರ ಜ್ಯೋತಿಯನ್ನು ಕೊಟ್ಟಿದ್ರೆ ಇನ್ನೂ ಸುಮಾರು ಕೊಡಬೇಕಾಗಿಲ್ಲ. ಅದನ್ನು ಹಂತ ಹಂತವಾಗಿ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಅದಕ್ಕೆ ದಯವಿಟ್ಟು ತಾವು DCC ಬ್ಯಾಂಕಿಗೆ ಮತ್ತು ಸಹಕಾರಿ ವಿದ್ಯುತ್ ಸಹಕಾರಿ ಸಂಘಕ್ಕೆ ನಮ್ಮ ಪ್ಯಾನೆಲ್ಗೆ ತಾವು ಆಶೀರ್ವಾದ ಮಾಡೋ ಮೂಲಕ ಹುಕ್ಕೇರಿಯಲ್ಲಿ ಬದಲಾವಣೆ ಮಾಡಬೇಕಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಿಕ್ಕೆ ಕಣಗಿಲ ಗ್ರಾಮಕ್ಕೆ ನಾವು ವಿಶೇಷವಾಗಿ ಬಂದಿದ್ದೀವಿ. ಈಗಾಗಲೇ ಸಕ್ಕರೆ ಕಾರ್ಖಾನೆ ಬಗ್ಗೆ ಹೇಳಿದ್ ನಾನು ಕೂಡ ಮೊನ್ನೆ ಹುಕ್ಕೇರಿ ಸಂಕೇಶ್ವರದಲ್ಲಿ ಭಾಷಣ ಮಾಡಿ ಹೇಳಿದ್ದೀನಿ. ಅದು ಹೆಂಗೆಲ್ಲ ನಷ್ಟ ಆಯಿತು, ಯಾಕಾಯಿತು, ಯಾರಿಂದ ಆಯಿತು, ಇದನ್ನೆಲ್ಲ ವಿವರವಾಗಿ ಹೇಳುವಂಥ ಪ್ರಯತ್ನ ಮಾಡಿದ್ವಿ. ಅದಕ್ಕೆ ಮತ್ತೆ ಅದನ್ನು ಹೇಳೋದ ಅವಶ್ಯಕತೆ ಇಲ್ಲ ಅಂತ ನಾನು ಭಾವಿಸಿದ್ದೀನಿ. ಅದಕ್ಕೆ ಭಾಳಷ್ಟು ಅಪ್ಪನಗೌಡರ ಕನಸಿರ್ಬೋದು, ಬಸಗೌಡರ ಪಾಟೀಲ್ ಅವ್ರ ಕನಸಿರ್ಬೋದು, DT Patil ಅವ್ರ ಕನಸೆ ಮತ್ತೆ ನಾವು ನನಸು ಮಾಡಬೇಕಾಗಿದೆ. ನಮ್ಮ ಪ್ಯಾನಲ್ಗೆ ಅಪ್ಪನಗೌಡ ಪಾಟೀಲ್ ಅವರ ಪ್ಯಾನಲನ್ನು ನಾವು ಹೆಸರಿನ ಮೇಲೆ ಪ್ಯಾನಲ್ ಮಾಡ್ತಾ ಇದ್ದೀವಿ. ಅದಕ್ಕೆ ತಮ್ಮ ಆಶೀರ್ವಾದ ಬೇಕು. ನಿಮ್ಮ ಸೇವೆ ಮಾಡಲಿಕ್ಕೆ ಅವ್ರು ಸಿದ್ಧರಿದ್ದಾರೆ. ಶಶಿರಾಜ್ ಇರ್ಬೋದು, ಅವರೆಲ್ಲ ಸಹೋದ್ಯೋಗಿಗಳು ಕೆಲಸ ಮಾಡಲಿಕ್ಕೆ ತಯಾರಿದ್ದಾರೆ. ನಮ್ಮ ಪ್ರಕಾಶ್ ಪಾಟೀಲ್ ಹೇಳಿದಂಗೆ ದೇರ ದೂರಸ್ತಾಯ, ದೇರ ಅಂಧೇರ ನಹಿ ಅಂತ ಇಲ್ಲಿವರೆಗೆ ಕತ್ಲಿತ್ತು, ಇನ್ನು ಮುಂದೆ ಬೆಳಕು ಬರ್ತೈತೆ ಪ್ರಕಾಶ್ ಅವರು ಹೇಳಿದ್ದಾರೆ ಮಾರ್ಮಿಕವಾಗಿ. ಅದಕ್ಕೆ ಈ ಸಾರಿ ಬದಲಾವಣೆ ಅವಶ್ಯಕತೆ ಇದೆ. ಬದಲಾವಣೆ ಮಾಡುವ ಮೂಲಕ ಹೊಸ ರಾಜಕೀಯ ಇತಿಹಾಸವನ್ನ ಈ ತಾಲೂಕಿನ ಜನತೆ ಬರೀಬೇಕಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ. MP ಫಂಡಿಂದ ಒಂದು ಆಂಬುಲೆನ್ಸ್ ಕೊಟ್ಟಿದ್ದೀವಿ ನಾವು ನಿಮ್ಮ ಸರ್ಕಾರಿ ಆಸ್ಪತ್ರೆಗೆ ಒಂದು ಈಗಾಗಲೇ ಕೊಟ್ಟಿದ್ದೀವಿ. ಈಗಾಗಲೇ ಆ ಕೆರೆ ಹತ್ರ ನೋಡ್ಕೊಂಡ್ ಬಂದೀವಿ, ಆ ಕೆರೆ ಲೀಕೇಜ್ ಆಗ್ತಾ ಇದೆ, ಅಲ್ಲಿ ಒಂದು ರಸ್ತೆ ಕೂಡ ಬೇಕಾಗಿದೆ. ಪೌಸಿ ಹಾಗೆ ಪೂಜೆ ಹಾ ಇದ್ರೆ ಫೌಜಿ ಇಲ್ಲೇ ಅದಾರ. ಫೌಜಿ ಮನೆ ಹತ್ರ ಹೋಗಿದ್ದೀವಿ, ನೋಡ್ಕೊಂಡ್ ಬಂದಿದ್ದೀವಿ. ಅದನ್ನ ದುರಸ್ತಿ ಮಾಡಿ ರಸ್ತೆ ಮಾಡುವಂತ ಪ್ರಯತ್ನ ಮಾಡ್ತೀವಿ. ಮತ್ತು ಮುಸ್ಲಿಂ ಸಮುದಾಯದ ಸ್ಮಶಾನ ಇದೆ, ಅದಕ್ಕೂ ಕೊಡ್ತೀವಿ. ಬೇರೆ ಬೇರೆ ಮಾಜಿ ಸೈನಿಕರಿಗೆ ಬೇರೆ ಬೇರೆ ಸಮಸ್ಯೆಗಳಿದೆ, ಸೈನಿಕ ಭವನ, ಬೇರೆ ಬೇರೆ ಸಮುದಾಯದ ಸಮುದಾಯ ಭವನಗಳು, ಸರ್ಕಾರಿ ಶಾಲೆ ಕೇಳಿದಾರ, ಅವನ ಬರೋ ದಿನಗಳಲ್ಲೇ ಮಾಡಿಕೊಡ್ತುವಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.